ಹೇ, ಆ ಕಡೆಗೆ ಒಲಿ ಅದ, ಬೀಳ ಅಲ್ಲಿ ಒಟ್ಟು. ಹ್ಞೂ ಟೈಮ್ ಅಂತೂ ಆರು ಆಗ್ಯದ್ರಿ. ಇವತ್ತು ದೌಡ್ ಹೋಗಿದ್ದೆ ಹೊಲಕ್ಕೆ, ಕಸ ಹೊಡೆದಿರ್ತಾಳ್ರಿ. ಆಕಿನೂ ನಾ ಊರಿಗೆ ಹೋಗಕ್ಕಳರಿ. ಅವ್ರ ಮಮ್ಮಿ ಬರ್ಲತ್ತಾಳ ಇನ್ನೊಂದು ಎರಡು ದಿನದಾಗ ಕರ್ಲಿಕ್ಕ. ಒಂದು ಸ್ವಲ್ಪ ಎಕ್ಸಾಮ್ ಅವರ ಆಕಿನೂ, ಅದಕ್ಕಾಗಿ ಕುಂತ ಒಟ್ಟು ಕಸ ಹೊಡೆದಾಳ. ಈಗ ಒಂದಿಷ್ಟು ರೊಟ್ಟಿ ಮಾಡ್ಬೇಕ್ರಿ ಸಂಜಿಗಂತೂ ಇನ್ನು.
ಜಲ್ದಿ ಬಾ ನೋಡ ಸರ್ಕನೆ. ಭಾಳ ಲೇಟ್ ಮಾಡ್ದೆಪ್ಪ ನೀ.
ಏನು ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಈ ಟೈಮ್ ಅಂತೂ ಏಳಾಗ್ಯದ. ಸ್ವಲ್ಪ ಇವತ್ತು ಗೋಧಿ ರಾಶಿ ಐತ್ರಿ, ಅದಕ್ಕಾಗಿ ಎಲ್ಲೂ ನಾ ಮತ್ತು ಅವರು ಮೂರು ಮಂದಿ ಬಂದಿದ್ದೆವು. ಮಿಷನ್ ಅಂತೂ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಕೊಂಡು ಅಂದರು. ಅದಕ್ಕೆ ಬಿಸಿಲು ಬಿಸಿಲತ್ನ್ಯಾಗ ಮಾಡ್ಬೇಕಾದ್ರೆ ಬುಡ್ಡಿ ಭಾಳ ಉದುರ್ತದ, ಒಂದು ಸ್ವಲ್ಪ ದೌಡನೆ ಬರ್ತೀವಿ ಅಂದಿರ್ರಿ ಮಿಷನ್ದವ್ರು. ಅದಕ್ಕೆ ಟೈಮ್ ಏಳು ಆಗ್ಯದ, ಈಗ ಬಂದಿದ್ದೆವು. ಆದ್ರೆ ಇನ್ನೂ ಮಿಷನ್ ಅಂತೂ ಬಂದಿಲ್ಲ. ಒಂದು ಪ್ಯಾಕೆಟ್ ಅದ ರೀ ಗೋಧಿ ಅಂತೂ, ಜಾಸ್ತಿ ಇಲ್ಲ. ಕೊಯ್ದು ಭಾಳ ದಿನ ಆಯಿತು. ಆದ್ರೆ ಸ್ವಲ್ಪ ಹುಲ್ಲು ಹಸಿ ಐತ್ರಿ, ಅದಕ್ಕಾಗಿ ರಾಶಿ ಮಾಡಿದ್ದಿಲ್ಲ. ಈಗ ಹುಲ್ಲಂತೂ ಭಾಳ ಒಣಗ್ಯದ, ಅದಕ್ಕೆ ಮುಂಜಾನೆ ಅದೇ ಮಾಡ್ಬೇಕಂತೇಳಿ ಬಂದಿದ್ದೆವು. ಸ್ವಲ್ಪ ಎತ್ಗಳು ಬಿಚ್ಚಿ ಕಟ್ಟಿ ಹೆಂಡ್ಕಸ್ ಮಾಡಕ್ಕೆ ಹೋಲತ್ತಾರ ರೀ. ಇವತ್ತು ಎಲ್ಲೂ ಬಂದಾನ್ರಿ, ಯಾಕಂದ್ರೆ ಮೂರೇ ಮಂದಿ ಇದ್ದೇವೆ ರಾಶಿ ಮಾಡೋರು. ಸಲಕ ಅವನಿಗೆ ಒಬ್ಬನಿಗೆ ಕರ್ಕೊಂಬಂದಿದ್ದೆವು. ಅವನದು ಎಕ್ಸಾಮ್ ಚಾಲೂ ಆಗ್ಯದ್ರಿ ಈಗ, ಅದಕ್ಕಾಗಿ ಮತ್ತೆ ಹೋಗ್ಬೇಕು. ಎಂಟು ಒಂಬತ್ತುವರೆಗೆ ಅದು ಹೋಗ್ತಾನೆ ಸಾಲಿ, ಹತ್ತಕ್ಕೆ ಚಾಲೂ ಆಗ್ತದಲ್ರಿ. ಅದಕ್ಕಾಗಿ ಮತ್ತೆ ಗಾಡಿ ತೊಗೊಂಡು ಹೋಗ್ತಾನೆ. ಅವರು ಭೀ ಒಂದು ಸ್ವಲ್ಪ ಇಷ್ಟು ಎತ್ಗಳು ಹೆಂಡಿ ಕಸ ಮಾಡಿ ಎತ್ಗಳು ತಂದು ಬಿಚ್ಚಿ ಈ ಕಡೆ ಕಟ್ಬೇಕಂತ ಹೇಳಿ ಕೇಸಿಂದ ಹೋಗ್ಯಾರ ಕಡೆ ಮೆಟಿ ಕಡೆ. ನಾನು ಮತ್ತು ಎಲ್ಲೂ ಇಲ್ಲೇ ಕುಂತಿದ್ದೆವು. ಟೈಮ್ ಎಂಟಾಯ್ತು.
ಮಿಷನ್ ಅಂತೂ ಈಗ ಬಂತು ನೋಡ್ರಿ.
ಅಯ್ಯೋ
ಮುಂಜಾನೆ ದೌಡ ಬರ್ತಂತ ಹೇಳಿ ಕಿಸಿಂದ ನಾವು ಬಂದು ದೌಡ ಕುಂತೇವು ಮ ಹೊಲ್ದಾಗ ಮನ್ಯಾಗೆಲ್ಲ ಕೆಲಸ ಬಿಟ್ಟು. ಆದ್ರೆ ಅವ್ರದ್ದು ಏನೋ ಒಂದು ಸ್ವಲ್ಪ ಮಿಷನ್ ಖರಾಬ್ ಆಗಿತ್ತಂತ್ರಿ, ಅದಕ್ಕಾಗಿ ಲೇಟ್ ಆಯಿತು. ಇಲ್ಲಾಂದ್ರೆ ದೌಡನೇ ಬರ್ತಿದ್ರು. ಒಂದು ಸ್ವಲ್ಪ ಏನೋ ಪಟ ಹೋಗಿತ್ತಂತ, ಅದಕ್ಕಾಗಿ ಬರೋದಾಗಲ್ರಿ, ಒಂದು ಸ್ವಲ್ಪ ಲೇಟ್ ಆಯ್ತು, ಎಂಟು ಒಂಬತ್ತು ಆತು ಅಂದರು. ಆದರೂ ಇಲ್ಲ ನಡೀತಾವ, ಎಂಟಕ್ಕೆ ಬಂದರು, ಟೈ ಟೈಮಿಗೆ ಬಂದ್ರಿ. ಈಗ ಏನೋ ರಾಶಿ ಮಾಡ್ಬೇಕ್ರಿ. ನಾನು ಮತ್ತು ಎಲ್ಲೂ ಅವರು ಮತ್ತು ಮೂರೇ ಮಂದಿ ಇದ್ದೆವು. ಇನ್ನೊಬ್ರು ಇಲ್ಲೇ ನಮ್ಮ ಪಕ್ಕದ ಹೊಲದವ್ರೆ ನಮ್ಮ ಭಾವರೊಬ್ರು ಇದ್ದರು, ಅವರೊಬ್ಬರು ಬರ್ತಾರೆ ರೀ. ಈಗ ಮಿಷನ್ ಪೂಜೆ ಅಂತೂ ಮಾಡಕತ್ತಾರೆ ರೀ. ತೆಂಗಿನಕಾಯಿ ಒಡೆದು ಒಂದು ಇಷ್ಟ ಪೂಜೆ ಮಾಡಿದ್ರಿ. ಈಗ ಇನ್ನೇನು ರಾಶಿ ಅಂತೂ ಚಾಲು ಮಾಡ್ತೇವೆ ರೀ. ಯಾಕಂದ್ರೆ ಮತ್ತೆ ಬಹಳಷ್ಟು ಲೇಟ್ ಮಾಡಿದೆ ಅಂದ್ರೆ ಬಿಸಿಲು ಆಗ್ಬಿಡ್ತದೆ.
ಗೇಟು ಇಸು ಕಡೆಗೆ ಆ ಸಲ್ಲಿಂದು
ಮೊದಲೇ ಇದು ಗೋಧಿ ರಾಶಿ ರೀ, ಗಾಳಿ ಒಂದು ಸೌನ ಈ ಕಡೆ ಈ ಕಡೆ ಬಿಡ್ತಂದ್ರೆ ಎಲ್ಲ ಮೈ ಮೇಲೆ ಸೋಂಕೆಲ್ಲ ಮೈ ಮೇಲೆ ಬಂದುಬಿಡ್ತದೆ.
ಒಂದ್ ಸ್ವಲ್ಪ ಕೆಂಪ್ ಅದ, ಫೋನ ಸಿಗಲ್ಲ.
ಅದಕ್ಕಾಗಿ ಬಡ ಬಡ ಇದಿಟ್ಟು ಒಂದು ಎರಡು ತಾಸ್ನಾಗ ರಾಶಿ ಆಗ್ಬಿಡ್ತು ರೀ. ಜಾಸ್ತಿನಿಲ್ಲ, ಒಂದೇ ಪ್ಯಾಕೆಟ್ ಅದ ಅಂತೇಳಿ ನಾ ಹೇಳಿದ್ನಲ್ಲ ಹಿಂದಿನ ನೋಡಿದಾಗ. ಇನ್ನೇನು ಪಾಟ್ ಅದು ಎಲ್ಲ ಹಾಸ್ದೆ ರೀ. ಪೈಲೆ ಇನ್ನೂ ಪಾಟ್ ಹಾಸಿದ್ದಿಲ್ಲ, ಅದಕ್ಕೆ ಇನ್ನೂ ಚೀಲ ಹಚ್ಚಕತ್ತಾರ.
ಹಚ್ಚದ ಚೀಲ.
ಪಾಟ ಮನುಷ್ಯನ ಯಾಕಡೆ ನಿಂದಿರ್ತಾರೆ ಅಂತೇಳಿ ಹಾಸಿದ್ದಿಲ್ಲ, ಹಾಗಾಗಿ ಎಲ್ಲ ಮಿಷನ್ದವ್ರು ಬಂದ ಮೇಲೇ ಹಾಸಿದ್ರು. ಇನ್ನೇನು ಚೀಲ ಹಚ್ಚಿ ಹಾಸ್ಕೆಸಿಂದ ಚೀಲ ಹಚ್ಕೇಸಿಂದ ಏನು ರಾಶಿ ಮಾಡೋದಂತೂ ಚಾಲು ಮಾಡಕತ್ತಾರೆ ರೀ. ಎಷ್ಟು ಆಗ್ತದೇನೋ ಗೊತ್ತಿಲ್ಲ, ಆದ್ರೆ ಇದ್ದಷ್ಟು ಆತು ರೀ. ಎಷ್ಟರೇ ಆ ಮನೆ ಪೂರ್ತ್ಯಾಕ ಆದ್ರೆ ಸಾಕು ರೀ ನಮಗೇನ. ಅದು ಮನೆ ಪೂರ್ತ್ಯಾಕ ಅಂತ ಹೇಳ್ಕೇಸಿಂದ ಒಂದು ಥೊಡೆ ಹಾಕಿದ್ರು. ಇನ್ನೇನು ಮಿಷನ್ ಅಂತೂ ಚಾಲೂ ಐತ್ರಿ. ಇನ್ನು ಮಿಷನ್ದವ್ರು ಒಂದು ಸ್ವಲ್ಪ ಆ ಕಡೆ ಹೋಗಿರೋ, ಅದಕ್ಕಾಗಿ ಅವರೇ ಸೂಡು ಕೊಡತ್ತಿದ್ರು. ರಾಶಿ ಅಂತೂ ಆಯ್ತು ನೋಡ್ರಿ. ಒಂದು ಏಳು ಪ್ಯಾಕೆಟ್ ಆಯ್ತು ರೀ, ಆರು ಏಳು ಪ್ಯಾಕೆಟ್ ಆಯಿತು. ಇನ್ನೂ ಬಾಯಿ ಹೊಲ್ದಿಲ್ಲ, ಒಂದು ಮೂರು ಚುಂಗಡಿ ಅರ್ಧ ಅರ್ಧ ಅದಾವ, ಇನ್ನೂ ಹಾಕಿಲ್ಲ. ಒಂದು ಐದು ಚುಂಗಡಿ ಫುಲ್ ಅವ, ಅವಸ ಹಾಕಿ ಇನ್ನೂ ಹೊಲಿಬೇಕು. ಮಿಷನ್ದವ್ರಂತೂ ಹೊಂಟಾರಿ, ನಡ್ದಾರ ಮಿಷನ್ ರಾಶಿ ಆದ್ರ ಪ್ಲೇನೆ. ಇಲ್ಲಿ ಅವ ನೋಡ್ರಿ, ಇದು ಒಂದು ಪ್ಯಾಕೆಟ ಬ್ಯಾರೇದೈತ್ರಿ. ಅದಕ್ಕಾಗಿ ಕಡೆಗೆ ರಾಶಿ ಮಾಡಿದ್ರು ಒಂದಿಷ್ಟು ಆರು ಸಲ ಬೇರೆ ಇದ್ದು. ಇವಿಷ್ಟು ಒಂದು ಪ್ಯಾಕೆಟ್ ರೀ. ಒಂದು ಐದು ನಾಲ್ಕು ಚೀಲ ತುಂಬ್ಯಾವ, ಇನ್ನೊಂದು ಮೂರು ಚುಂಗಡಿ ಕಡೆ ಕಡೆಗೆ ಅರ್ಧ ಅರ್ಧ ಅರ್ಧವ ರೀ. ಒಂದು ಟೋಟಲ ಎಲ್ಲ ಕೂಡಿ ಒಂದು ಏಳು ಪ್ಯಾಕೆಟ್ ಆತು ರೀ ರಾಶಿ ಅಂತೂ. ಮಿಷನ್ದವ್ರಂತೂ ಹೋದ್ರಿ. ನಾವು ಇಷ್ಟು ಬಾಯಿ ಹೊಲ್ದು ಚೀಲ ಬಾಯಿ ಹೊಲ್ದು ಟಮ್ ಟಮ್ದಾಗೆ ಒಯ್ಬೇಕಂದಿದ್ರೆ ಅದರ ಇಷ್ಟಕ್ಕೆ ಎಲ್ಲಿ ಟಮ್ ಟಮ್ ಬರೋದಂತ ಹೇಳಿ ಕೇಸಿಂದ ಎತ್ತಿನ ಗಾಡಿನೇ ಐತಲ್ರಿ, ಹ್ಯಾಂಗೂ ಮನ್ಯಾಗ ಎತ್ತವ. ಅದಕ್ಕಾಗಿ ನಾವಾಗಂತೂ ಡೈಲಿ ಎತ್ತ ಹೊಲಕ್ಕೆ ಹೋಗೋದು ಮನೆಗೆ ಬರೋದು ಮಾಡ್ತೀವಿ ರೀ. ಆದ್ರೆ ಈಗಂತೂ ಜಾಸ್ತಿ ಮನೆಗೆ ಹೋಗಂಗಿಲ್ಲ. ಅದಕ್ಕಾಗಿ ಇವತ್ತು ಎತ್ತಿನ ಗಾಡಿ ಮನೆಗೆ ಒಯ್ಬೇಕು ಅಲ್ಲಗತ್ತಾರ ರೀ. ಎತ್ತಿನ ಗಾಡಿ ಒಯ್ಬೇಕಲ್ಲತ್ತಾರ, ಯಾಕಂದ್ರೆ ಥೋಡೆ ಅವಲ್ರಿ, ಭಾಳಷ್ಟು ಇದ್ದವು ಅಂದ್ರೆ ಒಂದು ಟಮ್ ಟಮ್ಮರಿ ಏನ್ರಿ ಹೇಳ್ತಿರು. ಅದಕ್ಕಾಗಿ ಏನು ಒಂದು ಏಳು ಪ್ಯಾಕೆಟ್ ಅವ, ಗಾಡಿ ಒಯ್ದ್ರೆ ಐತಿ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಗಾಡಿಗೆ ಎಣ್ಣೆ ಹಚ್ಚಕತ್ತಿದ್ರಿ. ಎಣ್ಣೆ ಹಚ್ಕೇಸಿಂದ ಭಾಳ ದಿನ ಆಯ್ತು ರೀ ಗಾಡಿ ಬಿಟ್ಟಲ್ಲೇ ಬಿಟ್ಟು ಪೂರ ಹಿಂಗೆ ಇದಾಗ್ಬಿಟ್ಟದ, ಜಾಮ್ ಹಿಡ್ದು ಬಿಟ್ಟದ. ಅದಕ್ಕಾಗಿ ಕರಿ ಎಣ್ಣೆ ಹಚ್ಚಕತ್ತಿದ್ರು.
ಸ್ವಲ್ಪ ಢೀಲ ಆಗ್ತದೆ ಅಂತ ಹೇಳ್ಕೇಸಿಂದು ಇನ್ನೇನು ಹೋಗ್ತೇವ್ರಿ ಎತ್ತಿನ ಗಾಡ್ಯಾಗ ಮಾಲು ಹೇರ್ಕೊಂಡು ಮನೆಗೆ. ಏನು ಕೆಲಸ ಅಂತೂ ಏನಿಲ್ಲ ರೀ, ಏನು ಅದಿಷ್ಟು ಗೋಧಿ ರಾಶಿ ಇತ್ತು, ಆಯಿತು ಗೋಧಿ ರಾಶಿನೂ ಆಯ್ತು ರೀ. ಇನ್ನೊಂದು ಸ್ವಲ್ಪ ಗೋ ಜಮಿ ಅದಲ್ಲ ರೀ, ಈಗ ರಾಶಿ ಅನ್ನೋದಂದ್ರೆ ಅದಿಷ್ಟು ಮಗ್ಗಲ್ಗೆ ಒಂದು ಸ್ವಲ್ಪ ಜೋಳ ಅದಲ್ಲ ರೀ, ಅದಿಷ್ಟು ಜೋಳ ಇದಿಷ್ಟು ಗೋಧಿ ಆಯ್ತಂದ್ರೆ ಈ ವರ್ಷಿನ ಪೀಕ್ ಎಲ್ಲನೂ ಆಯ್ತು ರೀ. ಒಂದು ಸ್ವಲ್ಪ ಕುರಿದವರು ಇಲ್ಲೇ ಬಂದಿದ್ರು ರೀ, ಅದಕ್ಕಾಗಿ ಅವರಿಗೆ ಇಬ್ಬರಿಗೆ ಕರೆದಿದ್ರು ಚೀಲ ಹೇರಕ್ಕೆ ಅಂತ ಹೇಳ್ಕಿಸಿಂದು. ಇಲ್ಲಿ ಯಾರೂ ಬಾಜು ಇದ್ದಿದ್ದಿಲ್ಲ, ಒಂದು ಸ್ವಲ್ಪ ದೂರ ದೂರ ಇದ್ದರು. ಅದಕ್ಕಾಗಿ ಇಲ್ಲೇ ಹೊಲ್ದಾಗೆ ಕುರಿ ಮೇಯ್ಸಕತ್ತಾರಲ್ಲ ಅಂತ ಹೇಳ್ಕಿಸಿಂದು ಅವರಿಗೆ ಕರ್ಕೊಂಡು ಹೊಸು ಚೀಲಗಳೆಲ್ಲ ಹೇರಿದ್ರು. ಒಂದಿಷ್ಟು ಚುಂಗಿ ಅಂಗಡಿಗಳೆಲ್ಲ ಮಿಕ್ಸ್ ಮಾಡಿದಿಲ್ಲ ರೀ, ಒಂದು ಸ್ವಲ್ಪ ಹಳ್ಳ ಆಗಿ ಒಂದು ಸ್ವಲ್ಪ ಇದು ಬಿದ್ದು ಹಿಂದಿನೂ, ಅದಕ್ಕಾಗಿ ಕಡೆ ಕಡೆಗೆ ಇಟ್ಟಿರು. ಇನ್ನು ತೊಗೊಂಡು ಹೋಲಗತ್ತಾರಿ ಮನೆಗಂತೂ ಹೊಂಟಿದೆವು. ಆ ಟೈಮ್ ಭೀ ಈಗ ವಾ ಆ ಟೈಮ್ ಅಂತೂ ಹನ್ನೊಂದು ಆಗ್ಯದ್ರಿ. ಈಗ ಮನೆಗೆ ಹೋಗ್ಬೇಕಾದ್ರೆ ಭಾರ ಆಗ್ತದ, ಯಾಕಂದ್ರೆ ಒಂದು ಸ್ವಲ್ಪ ಎತ್ತಿನ ಗಾಡಿ ಹೋಗ್ಬೇಕಾದ್ರೆ ನಾವು ಸೀಮೆ ಹಿಡ್ದು ಸುತ್ತಾಕಿ ಹೋಗ್ಬೇಕು ರೀ. ಒಂದು ಸ್ವಲ್ಪ ರೋಡಿಗೆ ಸುತ್ತಾಗ್ತದ ಎತ್ತುಗಳು ಹೋಗ್ಬೇಕಾದ್ರೆ. ಅದಕ್ಕಾಗಿ ಸಾಕಾಸ್ ಹೋಲಾಗತ್ತಿದ್ರು, ಯಾಕಂದ್ರೆ ಎತ್ತ ಇಷ್ಟು ದಿನ ನಡೆದಿಲ್ಲ ಅವು ರೋಡಿಗೆ. ಅದಕ್ಕಾಗಿ ತೊಗೊಂಡು ನಡ್ದಾರ, ಹೆಂಗೆ ಹೋಗ್ತಾವೇನೋ ರೀ. ಒಂದು ಸ್ವಲ್ಪ ಡೈಲಿ ದಿನ ಎತ್ತುಗಳು ರೋಡಿಗೆ ಹೋದ್ರಂತೂ ಚಲೋ ಹೋಗ್ತಾವೆ. ಒಂದು ಸ್ವಲ್ಪ ಯಾವಾಗಾರ ಒಮ್ಮೆ ಎತ್ತಿನ ಗಾಡಿ ಕಟ್ಟೋಣ ಅಂತೂ ಅಷ್ಟು ಬರಬರಿ ಏನು ಹೋಗಂಗಿಲ್ಲ ರೀ. ಯಾವ ಎತ್ತುಗಳಲ್ಲಿ ಭೀ ಇದ್ದಷ್ಟ್ರಲ್ಲಿ ಚಂದೇ ನಡ್ದಾವ್ರಿ ಎತ್ತುಗಳಂತೂ. ಎತ್ತಿನ ಗಾಡಿಗೆ ಜಾಸ್ತಿ ಕಟ್ಟಿದ್ದಿಲ್ಲ ಅವರು. ಮಾಲು ಹೇರ್ಕೊಂಡು ನಡೆದಿದಂದ್ರೆ ಇದೇ ಫಸ್ಟ್ ಎತ್ತು ತಂದ್ಮೇಲೆ ಇದೇ ಫಸ್ಟ್ ಮಾಲು ಹೇರ್ಕೊಂಡು ನಡ್ದಾರ. ಯಾಕಂದ್ರೆ ತೊಗರಿ ರಾಶಿ ಆದ್ರೆ ಭೀ ಟೆಂಪ್ ಟ್ಯಾಕ್ಟ್ರದಾಗೆ ಒಯ್ದಿರು. ಮತ್ತು ಏನು ಮೊನ್ನೆ ಜೋಳ ಆಯ್ತಲ್ಲ ರೀ, ಜೋಳ ಭೀ ಟ್ಯಾಕ್ಟ್ರದಾಗೆ ತೊಗೊಂಡು ಹೋಗಿದ್ರು. ಇಷ್ಟೇ ಒಂದು ಸ್ವಲ್ಪ ಥೋಡೆ ಅದ ಅಂತೇಳಿ ಕೇಸಿಂದು ಎತ್ತಿನ ಗಾಡಿಗೆ ತೊಗೊಂಡು ನಡೆದಿದ್ದೇವೆ ರೀ. ಅರ್ಧ ಹೊಲಕ್ಕೆ ಬಂದೆವು, ಹೋಗ್ಬೇಕು ಇನ್ನು ನಡೆದಿದ್ದೇವೆ ಮನೆಗೆ. ಆ ಮನೆಗೆ ಹೋಗೋದ್ರಾಗಂತೂ ಭಾರ ಆತದ ರೀ ಟೈಮ. ಮತ್ತು ಆ ಮಾಲು ಇಳಿಸಿ ಮತ್ತೆ ಹೊಳ್ಳಿ ಬರ್ಬೇಕು ರೀ ಅವರು ಎತ್ತುಗಳು ತೊಗೊಂಡು, ಎತ್ತಿನ ಗಾಡಿ ತೊಗೊಂಡು. ಇನ್ನೂ ಊಟ ಮಾಡಿಲ್ಲ, ಹೋಗಿ ಮಾಲು ಇಳಿಸಿ ಊಟ ಮಾಡಿ ಕೇಸಿಂದ ಮತ್ತು ಎತ್ತಿನ ಗಾಡಿ ಹೊಡ್ಕೊಂಡು ಮತ್ತೆ ಬರ್ತಾರೆ ಹೊಲಕ್ಕೆ. ನಾನಂತೂ ಬರಲ್ಲ ರೀ, ಮನೆಗೆ ಇರ್ತೀನಿ. ಇದು ರಾಶಿ ಅದ ಅಂತ ಹೇಳಿ ಕೇಸಿಂದ ಬಂದಿದ್ದೆವು.
ಯಾವ್ದಕ್ಕದಲ್ಲ
ಅಲ್ಲಿ ಮುಂದೆ ಬರಕ್ಕೆ ಕೊಡಿ ಈಗ ಅನ್ಸ್ತು ನೋಡು.
ಹಾ. ಹರಿ. ಹಾ.
ಕಿಡಿ ತೆಗೆದಿಲ್ಲ ಇದು. ಅಲ್ಲೂ ಹೋಯ್ತಾನಂತ ಒಂದು ವರ್ಷ ರೀ.
ಎಲ್ಲೂ ರೊಕ್ಕ ಮುರ್ಕೊಂಡ್ ತಳಗ್ ಬಿದ್ದಿ.
ಈಗ ಯಾಕೆ
ಇವತ್ತು ಒಂದು ಇನ್ನ ನಾಲ್ಕು
ಹ್ಮ್ ನಾ ನಾಲ್ಕಾಗಬೇಕು.
ಐದು ಐದು ದಿನ ಕೂಡ ಇನ್ನೂ ಆರು ದಿನ ಜಲ್ದಿ ನೀಡಿ ಎರಡು ಎರಡು
ಅವು ಎರಡು ಇರ್ತಾವು, ಅವು ಬಳಸ್ತಾವ ಬಳಸ್.
ಈಗ ಚಪಾತಿ ಮಾಡ್ಲಿಕ್ಕೆ ಹಿಟ್ಟು ನಾದತ್ತೀನಿ ರೀ. ಇದು ಒಂದಿಷ್ಟು ಜಳಗೋದಿ ಹಿಟ್ಟು ಐತ್ರಿ. ಇದು ರವಾ ಬೀಸ್ಕೊಂಬಂದಿದ್ದಲ್ರಿ ಮನೆ ಉಪ್ಪಿಟ್ಕ, ಅದ್ರಂದು ಒಂದು ಸ್ವಲ್ಪ ಹಿಟ್ಟು ಭಾಳ ಬಂದಿತ್ತು. ಹಂಗೆ ಕೇಸಿಂದು ಒಂದು ಹತ್ತು ಒಂದು ಅರ್ಧ ಗಂಟೆ ನೀ ಹಿಟ್ಟು ನಾದಿ ಇಡ್ಬೇಕಲ್ಲತ್ತಿ. ಒಂದು ಸ್ವಲ್ಪ ಹಿಟ್ಟು ಬೋರ್ ಅದ ರೀ ಇದು, ಅದ್ರಾಗ ಇಷ್ಟು ಜಳಿಗೋದಿ ಅದ ರೀ ಇದು. ಅದಕ್ಕಾಗಿ ಜಿಗಿನೂ ಭಾಳ ಅದ. ಹಾಗಾಗಿ ಒಂದು ಜರ ನೆನೆ ಹಿಟ್ಟಂದ್ರೆ ಹಿಟ್ಟು ಭೀ ಅಳಸತ್ತದ ಮತ್ತು ಮೆತ್ತಗೆ ಭೀ ಆತಾವ ಚಪಾತಿ ಅಂತೇಳಿ ಒಂದು ಜರ ಹಿಟ್ಟು ನಾದಿಲ್ಲತ್ತಿದ. ನಮ್ಮ ಚೆನ್ನು ಅಂತೂ ಚಪಾತಿ ಮಾಡಿದ್ರು, ನಮ್ಮ ಚೆನ್ನು ಅಂತೂ ಭಾಂಡೆ ತಿಕ್ಕಿತಿಡ್ರಿ.
ಮಂಜು
ಗಾಡಿಗೆ ಹೋಗಿ ಬಡ್ಕೊಂಡಿರಲ್ಲ ಲಗಾಟಿ ಹೊಡೋದ್ರಾಗ, ಹಂಗೆ ಹೊಡಿತಾರ ಲಗಾಟಿ. ಹಾಂ,
ಯಾಕಡೆ ಲಾಗಟ್ಲಿಂದು ಜಟ್ಟಪ್ಪ. ಎಲ್ಲಿ ಹೆಂಗ ಮಾಡಿ ಫಸ್ಟ್ ಹಿಡಿದು ಮಾಡಿ ಡ್ಯಾನ್ಸ್. ಲಂಗದವಣ ಮಸ್ತ್. ಬೆಳ್ಳಿ ಕಡ್ಗ ಬೆಳ್ಳಿ ಕಡ್ಗ ಬೆಳ್ಳಿ ಬೆಳ್ಳಿ ಕಡ್ಗ ಬೆಳ್ಳಿ. ಏ ಏನ್ ಮಾಡ್ತಿ?
ಚಪಾತಿ.
ಹೋಗ್ ಒಳಗೆ.
ನಿಂಗೇನ್ ಬೇಕಿದ್ ಪಾಪು?
ಹ್ಮ್
ನಿಂಗೇನ್ ಬೇಕಿದ?
ಚಪಾತಿ ಪಾಪಡ್.
ಬಿದ್ದಿ ಕಾಲ ರೊಟ್ಟಿ ಕಾಲ್ ಕಾಲ ಮ್ಯಾಗಿನ ಹಾಕೊಂಡಿ. ಗೌಡ್ಯ ಪತ್ರ ತಕೊಂಡ್ ಬರ್ತಿಲ್ಲ. ಏ ಪಾಪ್ಯಾ, ಯಾಕ?
ಸಾವಕಾಶ ಹೊಡಿಬೇಕು. ಸಾವಕಾಶ ಸಾವಕಾಶ. ಆಯ್ತು ಆಯ್ತು, ಮುಗೀತು. ನಿಮಗ ನಿಮಗ್ರಿ ಹೇಳ್ರಿ ಕೈ.